ಕರ್ನಾಟಕ ರಾಜ್ಯದ ಹಲವಾರು ತಾಲೂಕು ಹಾಗೂ ಜಿಲ್ಲಾ ಕೇಂದ್ರಗಳಲ್ಲಿ ನಡೆದಿರುವ ಲೋಕಾಯುಕ್ತ ದಾಳಿಯಲ್ಲಿ ಹತ್ತಕ್ಕೂ ಹೆಚ್ಚಿನ ಅಧಿಕಾರಿಗಳ ಆಸ್ತಿಗಳನ್ನು ಹಾಗೂ ಅಧಿಕಾರಿಗಳನ್ನು ಪಾರದರ್ಶಕತೆಯ ತನಿಖೆಗೆ ಒಳಪಡಿಸುವಂತೆ ಆಗ್ರಹಿಸಿ ಭೀಮ್ ಸೇವಾ ಸಮಿತಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಶ್ರೀಕಾಂತ್ ರಾವಣ್ ಅವರ ನೇತೃತ್ವದಲ್ಲಿ ಸರ್ಕಾರದ ಮುಖ್ಯ ಪ್ರಧಾನ ಕಾರ್ಯದರ್ಶಿಯವರಿಗೆ ಮನವಿಯನ್ನು ಸಲ್ಲಿಸಲಾಗಿದೆ. ಸರ್ಕಾರದ ಮುಖ್ಯ ಪ್ರಧಾನ ಕಾರ್ಯದರ್ಶಿಯವರಿಗೆ ಮನವಿ ಸಲ್ಲಿಸಿದ ಬಳಿಕ ಭೀಮ್ ಸೇವಾ ಸಮಿತಿ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಶ್ರೀಕಾಂತ್ ರಾವಣ್ ರವರು ಮಾತನಾಡಿ, ಸರ್ಕಾರಿ ಕೆಲಸ ಅಂದರೆ ದೇವರ ಕೆಲಸ. ಇತ್ತೀಚಿನ ದಿನಗಳಲ್ಲಿ ಕೆಲವು ಭ್ರಷ್ಟ ಅಧಿಕಾರಿಗಳ ಭ್ರಷ್ಟಾಚಾರದಿಂದ ಪಾಪದ ಕೂಪವಾಗಿದೆ. ಇದರಿಂದ ಸರ್ಕಾರದ ಬೊಕ್ಕಸಕ್ಕೆ ಅಪಾರ ನಷ್ಟವಾಗುತ್ತಿರುವುದಲ್ಲದೆ ಅಧಿಕಾರಿಗಳ ಈ ನಡೆಯಿಂದ ಜನಸಾಮಾನ್ಯರ, ಸಾರ್ವಜನಿಕರ ಜೀವನದ ಮೇಲೂ ದುಷ್ಪರಿಣಾಮ ಬೀರುತ್ತಿದೆ. ಲಂಚಮುಕ್ತ ದೇಶ ಕನಸಿನ ಮಾತಾಗಿದೆ. ಇದನ್ನು ಮನಗಂಡು ಮಾನ್ಯ ಕರ್ನಾಟಕ ಮುಖ್ಯ ಪ್ರಧಾನ ಕಾರ್ಯದರ್ಶಿಗಳು ಇದರ ಬಗ್ಗೆ ವಿಶೇಷ ಗಮನವನ್ನು ಹರಿಸಬೇಕು. ಹೀಗೆ ಕೋಟ್ಯಾಂತರ ರೂಪಾಯಿಯ ಆಸ್ತಿ ಹಣವನ್ನು ಹೊಂದಿರುವ ಅಧಿಕಾರಿಗಳನ್ನು ಪಾರದರ್ಶಕತೆಯ ತನಿಖೆಗೆ ಒಳಪಡಿಸುವಂತೆ ಹಾಗೂ ಆದಾಯಕ್ಕೂ ಮೀರಿ ಬಂದಿರುವ ಆಸ್ತಿಗಳ ಸಂಪೂರ್ಣ ವಿವರವನ್ನು ಪಾರದರ್ಶಕತೆಯಿಂದ ತನಿಖೆ ನಡೆಸಲು ಸೂಚಿಸುವಂತೆ, ಲೋಕಾಯುಕ್ತ ತನಿಖೆ ಸಂಪೂರ್ಣಗೊಳ್ಳುವವರೆಗೂ ಈ ಅಧಿಕಾರಿಗಳನ್ನು ತಾತ್ಕಾಲಿಕ ಅಮಾನತಿನಲ್ಲಿ ಇಡುವಂತೆ ಮನವಿಯನ್ನು ಸಲ್ಲಿಸಲಾಯಿತು. ಹಾಗೂ ಅಕ್ರಮ ಆಸ್ತಿ ಗಳಿಕೆ, ಭ್ರಷ್ಟಾಚಾರದ ಆರೋಪ ಸಾಬೀತಾದಲ್ಲಿ ಇವರುಗಳನ್ನು ಕಡ್ಡಾಯ ನಿವೃತ್ತಿಗೊಳಿಸಿ ಈ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಜರುಗಿಸುವಂತೆ ಒತ್ತಾಯ ಮಾಡಲಾಗಿದೆ ಎಂದು ತಿಳಿಸಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಭೀಮ್ ಸೇವಾ ಸಮಿತಿ ಸಂಘಟನೆಯ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಚಾಲಕರ ಘಟಕದ ಅಧ್ಯಕ್ಷರಾದಂತಹ ಬಿ ಆರ್ ಮುನಿರಾಜು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಆಟೋ ಘಟಕದ ಅಧ್ಯಕ್ಷರಾದಂತಹ ಸಿ ಶ್ರೀನಾಥ್, ಕಾರ್ಮಿಕ ಘಟಕದ ಜಿಲ್ಲಾಧ್ಯಕ್ಷರ ವರುಣ್ ರಾಜ್ ಚಕ್ರವರ್ತಿ, ಮಹಿಳಾ ಘಟಕದ ಕಾರ್ಯದರ್ಶಿ ಶೋಭಾ ಹಾಗೂ ಕವಿತಾ, ಭೀಮ್ ಸೇವಾ ಸಮಿತಿ ಸದಸ್ಯರಾದ ನಿತಿನ್ ಸೇರಿದಂತೆ ಸಂಘಟನೆಯ ಪದಾಧಿಕಾರಿಗಳು ಹಾಜರಿದ್ದರು.
ಜೈ ಭೀಮ್, ನಮೋ ಬುದ್ಧಾಯ. ನಾವು ಭೀಮ್ ಸೇವಾ ಸಮಿತಿ ಸಂಘಟನೆ ವತಿಯಿಂದ ಶ್ರೀಕಾಂತ್ ರಾವಣ ಅಂತ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಹೊಸಕೋಟೆಯಿಂದ ಬಂದಿರ್ತೀವಿ. ಏನು ಈ ದಿನ ನಾವು ವಿಧಾನಸೌಧ ಕರ್ನಾಟಕ ಕಾ- ಸರ್ಕಾರ ಕಾರ್ಯದರ್ಶಿಗಳಿಗೆ ನಮ್ಮ ಸಂಘಟನೆ ವತಿಯಿಂದ ಏನು ದೂರು ಕೊಟ್ಟಿದ್ದೀರೋ, ಕರ್ನಾಟಕ ಜಿಲ್ಲೆ ಅತ್ಯಂತ ನಡೆದಿರೋ ಲೋಕಾಯುಕ್ತ ದಾಳಿಯಲ್ಲಿ ಸಿಕ್ಕಿಬಿದ್ದಿರುವ ಹತ್ತು ಇಲಾಖೆ ಅಧಿಕಾರಿಗಳ ಆಸ್ತಿಗಳ ವಿವ- ವಿವರಗಳ ಬಗ್ಗೆ ಇವತ್ತಿನ ನಾವು ಸಂಬಂಧಪಟ್ಟ ಏನು ಸರ್ಕಾರ ಆ, ಪ್ರಧಾನ ಕಾರ್ಯದರ್ಶಿಗಳಿಗೆ ಇವತ್ತಿನ ದೂರು ನೀಡಿರ್ತೇವೆ. ಏನು ಸಿಕ್ಕಿಬಿದ್ದಿರುವಂತಹ ಸರ್ಕಾರಿ ಅಧಿಕಾರಿಗಳು ದಾಳಿಯಲ್ಲಿ ಅವ್ರ ಬಗ್ಗೆ ಯಾವ ರೀತಿ ತನಿಖೆ ನಡೆಸ್ತಾ ಇದ್ದಾರೆ, ಯಾವ ರೀತಿ ಅವರು ಬೇಲಿನ ಎದ್ದು ಹೊಲ ಮೇಯ್ದಂಗೆ ಇವತ್ತಿನ ದಿನ ಸರ್ಕಾರದ ಜ- ಸಾರ್ವಜನಿಕರ ಪರ ಕೆಲಸ ಮಾಡಿದ್ರೆ ಬರ್ತಾ ಇರುವಂತ ನಮ್ಮ ಹಣನ ಲೂಟಿ ಮಾಡಿ ಅವರು ಅವರ ಐಷಾರಾಮಿ ಜೀವನಕ್ಕೋಸ್ಕರ ಜನರು ಪ್ರಾಣ ಹಿಂಡ್ತಾ ಇರುವಂತ ಲೂಟಿ ಮಾಡ್ತಾರೆ. ಅವ್ರ ಬಗ್ಗೆ ಯಾವ ರೀತಿ ಕಾನೂನು ಕ್ರಮ ಜ- ಜರುಗಿಸ್ತಾ ಇದಾರೆ ಅಂತ ಹೇಳ್ಬಿಟ್ಟು ಇವತ್ತಿನ ನಾವು ಗಮನ ಕೊಟ್ಟಿದ್ರಿ. ಆದಷ್ಟು ಬೇಗ ಏನು ದಾಳಿಯಲ್ಲಿ ಸಿಕ್ಕಾಕೊಂಡಿರೋ ಪ್ರತಿಯೊಬ್ಬರ ಮೇಲೇನು ಕಾನೂನು ಕ್ರಮ ಜರುಗಿಸಿ ಅವ್ರನ್ನ ನಮ್ಮ ಏನು ಒಂದು ಪ್ರತಿಯೊಬ್ಬ ಎಲ್ಲ ನಮ್ಮ ರಾಜ್ಯದ ಜನತೆಗೆ ಅವ್ರ ಮೇಲೆ ಏನ್ ಕ್ರಮ ಜರುಗಿಸಿದ್ರ ಅಂತ ಗಮನಕ್ಕೆ ನೀಡ್ಬೇಕಂತ ಇವತ್ತಿನ ದಿನ ನಾವು ಏನು ಸರ್ಕಾರ ಕಾರ್ಯದರ್ಶಿಗಳಿಗೆ ನಾವು ದೂರು ನೀಡಿರ್ತೇವೆ. ಪ್ರತಿ ಬಾರಿ ನಮ್ಮ ಕರ್ನಾಟಕದಲ್ಲಿ ಏನಾಗ್ತಿದೆ ಅಂದ್ರೆ, ದಾಳಿ ಆಗ್ತಿರೋದು ಮಾತ್ರ ನಮ್ ಗಮನಕ್ಕೆ ಬರ್ತಾ ಇದೆ ಹೊರತು ದಾಳಿ ಆದ್ಮೇಲೆ ಅದಕ್ಕೆ ದಾಳಿ ಆಗಿ ಒಳಪಟ್ಟಿರೋರ್ ಮೇಲೆ ಏನ್ ಕ್ರಮ ಜರುಗಿಸ್ತಾ ಇದ್ದೀರಾ ಸರ್ಕಾರ, ಅದನ್ನ ಅಕ್ರಮನ ಇಲ್ಲ ಸಕ್ರಮನ ಅನ್ನೋದನ್ನ ನಮ್ ಗಮನಕ್ಕೆ ಬರ್ದೇ ಅದನ್ನ ಮರೆ ಮಾಡ್ತಾರೆ. ಅದನ್ನು ಯಾವ ರೀತಿ ಇವಾಗ ವರದಿ ಮಾಡ್ತೀರೋ ಅದೇ ರೀತಿ ಅದನ್ನು ಅವ್ರ ಮೇಲೆ ಅಕ್ರಮನ ಸಕ್ರಮ ಅಂತ ನಮ್ ಗಮನಕ್ಕೆ ಕೊಡ್ಬೇಕು, ಸಾರ್ವಜನಿಕರ ಗಮನಕ್ಕೆ ಕೊಡ್ಬೇಕು, ಸಂಬಂಧಪಟ್ಟ ಇಲಾಖೆ ಗಮನಕ್ಕೆ ಕೊಡ್ಬೇಕು. ಆ ರೀತಿ ಕೊಟ್ಟಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಬರುವ ದಿನಗಳಲ್ಲಿ ಬೃಹತ್ ಮಟ್ಟದ ಒಂದು ದೊಡ್ಡ ಒಂದು ಹೋರಾಟದ ಮುಖಾಂತರ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಬೇಕಾಗುತ್ತೆ. ಮತ್ತೆ ಏನು ಈ ಹತ್ತು ಜನ ಭ್ರಷ್ಟ ಅಧಿಕಾರಿಗಳು ಏನು ಲೋಕಾಯುಕ್ತ ದಾಳಿಯಲ್ಲಿ ಸಿಕ್ಕಿಬಿದ್ದಿರೋರ್ನ ಆದಷ್ಟು ಬೇಗ ತನಿಖೆಗೆ ಒಳಪಡಿಸಿ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕಂತ ಹೇಳ್ಬಿಟ್ಟು ಇವತ್ತಿನ ನಾವು ಭೀಮ್ ಸೇವಾ ಸಮಿತಿ ಸಂಘಟನೆ ವತಿಯಿಂದ ತಮ್ಮ ಗಮನಕ್ಕೆ ನೀಡ್ತಾ ಇದ್ದೀವಿ.